We'll i ವಯಸ್ಸ ನೀನು ಈ ರೆಕಾರ್ಡ್ ಆಡ್ತಂದ್ರೆ ಇದ್ರಾಗ ಏನೋ ಮಸಲತ್ತದ ಮಸಲತ್ತ ಏನದ ನಮ್ಗ ಮಾತ್ರ ನಿನ್ನ ಮದುವೆ ಆಗಲ್ಲ ಅಂದ್ರ ಆಗಲ್ಲ ನನಗ ನಿನ್ನ ಮ್ಯಾಲ ಇಷ್ಟ ಇಲ್ಲ ಅದಕ್ಕ ಅಲ್ಲ ಇಷ್ಟು ದಿನ ಇಷ್ಟ ಇದ್ದವಳು ಈಗ ನೀನಂದ್ರೆ ಇಲ್ಲ ನ ಕತ್ತಿ ಅಂತೀನಿ ಈಗ ನಾನು ಮದುವೆ ವಯಸ್ಸಿಗೆ ಬಂದಿನಿ ಅದಕ್ಕೆ ಹುಡುಗನ್ನು ನೋಡಿ ಮದುವೆ ಆಗಬೇಕು ನೀನಂದ್ರೆ ಈ ವರ್ಷ ನಾನು ಮದುವೆ ಆಗೋದು ಅಂದ್ರೆ ಗ್ಯಾರಂಟಿ ನಾ ನೀನಂದ್ರೆ ಇಷ್ಟು ದಿವಸ ನಿನಗೆ ಮದುವೆ ವಯಸ್ಸಿಗೆ ಬರದೆ ನಮ್ಮೆಲ್ಲ ಮೊಳ್ಳ ಮಾಡಿದ್ದ ಹೌದು ಇಲ್ಲ ಅಂದ್ರೆ ನೀನು ಬರೀ ಬಂದು ಬಾಕಿ ಕೊಡು ಬಾಕಿ ಕೊಡು ಬಾಕಿ ಕೊಡು ಅಂತಂದು ಕಾಡಿಸ್ತೀನಿ ನಾನು ನಾಟ್ ಕಾಡ್ದಿ